ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಸಿ ಜಿ. ಸೊ ಈ ವಿಡಿಯೋ ಸೀರೀಸಲ್ಲಿ ಎಕ್ಸೆಲ್ ಬಗ್ಗೆ ಕಂಪ್ಲೀಟಾಗಿ ತಿಳಿಯೋಣ. ಸೊ ಮೊದಲಿಗೆ ಎಕ್ಸೆಲ್ ಅಂದ್ರೆ ಏನು, ಎಕ್ಸೆಲ್ ಅನ್ನ ಹೇಗೆ ಯೂಸ್ ಮಾಡೋದು, ಅದರ ಅಡ್ವಾಂಟೇಜಸ್ ಏನು, ಡಿಸ್ಅಡ್ವಾಂಟೇಜಸ್ ಏನು, ಸೊ ಎಲ್ಲೆಲ್ಲಿ ಇದನ್ನು ಯೂಸ್ ಮಾಡುತ್ತಾರೆ, ಇದ್ರ ಬಗ್ಗೆ ಕಂಪ್ಲೀಟ್ ಆಗಿ ಸೊ ವಿಡಿಯೋ ಬೈ ವಿಡಿಯೋ ಕಲಿತಾ ಹೋಗೋಣ. ಮೊದಲಿಗೆ ಎಕ್ಸೆಲ್ ಅಂದ್ರೆ ಏನು? So Excel is a spreadsheet program. So ಅಲ್ಲಿ ನೀವು ನೋಡ್ಬೋದು, ಅಲ್ಲಿ ಶೀಟ್ ನಿಮ್ಗೆ ಕಾಣ್ತಿದೆ, it's a spreadsheet program. ಯಾರು ಇದನ್ನ ಡಿಸೈನ್ ಮಾಡಿ ಡೆವಲಪ್ ಮಾಡಿದ್ದು ಅಂತ ಹೇಳಿದ್ರೆ ಮೈಕ್ರೋಸಾಫ್ಟ್ ಅವರು ಇದನ್ನ ಡಿಸೈನ್ ಮಾಡಿ ಡೆವಲಪ್ ಮಾಡಿದ್ದು. ಸೊ ಹೇಗೆ ಈ ಎಕ್ಸೆಲ್ ಅನ್ನ ಯೂಸ್ ಮಾಡೋದು ಅಂತ ಹೇಳಿದ್ರೆ, ಮೊದಲಿಗೆ ನೀವು ಆಫ್ಲೈನ್ ಅಲ್ಲಿ ಯೂಸ್ ಮಾಡ್ತೀರಾ ಅಂತ ಹೇಳಿದ್ರೆ ನಿಮ್ಮ ಲೋಕಲ್ ಮೆಷಿನ್ ಅಲ್ಲಿ ಮೊದಲು ಇನ್ಸ್ಟಾಲ್ ಮಾಡಬೇಕಾಗತ್ತೆ. ಸೊ ಆನ್ಲೈನ್ ಅಲ್ಲಿ ಅಂತ ಹೇಳಿದ್ರೆ O three sixty five option ಇದೆ. ಸೊ ನೀವು ಲಾಸ್ಟ್ ಸೀರೀಸ್ ಲಾಸ್ಟ್ ವಿಡಿಯೋದಲ್ಲಿ ನೀವು ನೋಡಿರ್ಬಹುದು ಹೇಗೆ ಇನ್ಸ್ಟಾಲ್ ಮಾಡೋದು ಅಂತ ತೋರಿಸ್ಕೊಟ್ಟಿದ್ದೀನಿ. ಸೊ ಎಲ್ಲೆಲ್ಲಿ ಯಾವ್ಯಾವ ಆಪರೇಟಿಂಗ್ ಸಿಸ್ಟಮ್ ಅಲ್ಲಿ ಇದನ್ನ ನೀವು ಇನ್ಸ್ಟಾಲ್ ಮಾಡಬಹುದು ಅಂದ್ರೆ, you can install in your Windows operating system, Linux operating system, so as well as in Android phones. ನೀವು ಅಲ್ಲಿ ನೋಡ್ಬೋದು, ಇದು ಏನೇನಕ್ಕೆ ಸಪೋರ್ಟ್ ಮಾಡುತ್ತೆ ಅಂದ್ರೆ ಡಿಫ್ರೆಂಟ್ ಟೈಪ್ಸ್ ಆಫ್ ಫಾರ್ಮುಲೇಸ್ ಮತ್ತೆ ಫಂಕ್ಷನ್ಸ್ಗೆ ಇದು ಸಪೋರ್ಟ್ ಮಾಡುತ್ತೆ. ಲಾಜಿಕಲ್ ಫಂಕ್ಷನ್ಸ್, ಫೈನಾನ್ಷಿಯಲ್ ಫಂಕ್ಷನ್ಸ್, ಈ ರೀತಿ ಸೊ ಮಲ್ಟಿಪಲ್ ಟೈಪ್ಸ್ ಆಫ್ ಫಂಕ್ಷನ್ಸ್ಗೆ ಮತ್ತೆ ಫಾರ್ಮುಲೇಸ್ಗೆ ಇದು ಸಪೋರ್ಟ್ ಮಾಡುತ್ತೆ. ಅದ್ರ ಜೊತೆಗೆ ಇದರ ಮತ್ತೊಂದು ಅಡ್ವಾಂಟೇಜು, ನಿಮ್ಮ ಹತ್ರ ಒಂದು ಬಿಗ್ ಅಮೌಂಟ್ ಆಫ್ ಡೇಟಾ ಇದೆ, ಅದನ್ನ ಡಿಫ್ರೆಂಟ್ ಟೈಪ್ಸ್ ಆಫ್ ರೆಪ್ರೆಸೆಂಟೇಷನ್ ನೀವು ಮಾಡ್ಬೋದು. Normal charts, pivot charts, three D map, linear representation, so ಈ ರೀತಿ ಮಲ್ಟಿಪಲ್ ಟೈಪ್ಸ್ ಆಫ್ ರೆಪ್ರೆಸೆಂಟೇಷನ್ ನಿಮ್ಮ ಡೇಟಾನ ಸೊ ಮಾಡ್ಬೋದು. ಅದ್ರ ಜೊತೆಗೆ ಇನ್ನೂ ಹಲವಾರು ಫಂಕ್ಷನ್ಸ್ ಮತ್ತೆ ಫಾರ್ಮುಲೇಸ್ ಇದು ಸಪೋರ್ಟ್ ಮಾಡುತ್ತೆ. ಸೊ ಒಂದೊಂದೇ ವಿಡಿಯೋದಲ್ಲಿ ಪ್ರತಿಯೊಂದನ್ನು ತಿಳಿತಾ ಹೋಗೋಣ. ಈ ಎಕ್ಸೆಲ್ ನ ಕಲೀಲಿಕ್ಕೆ ನಿಮ್ಗೆ ಸೊ ಮೊದಲಿಗೆ ಕಂಪ್ಯೂಟರ್ ಬೇಸಿಕ್ಸ್ ಗೊತ್ತಿರಬೇಕು. Computer input and output system ಬಗ್ಗೆ ಗೊತ್ತಿದ್ರೆ ಸಾಕು. ಎಷ್ಟು ಗೊತ್ತಿದ್ರೆ ನೀವು ಎಕ್ಸೆಲ್ ಅನ್ನ ಕಲಿತಾ ಹೋಗ್ಬೋದು. ಸೊ ನಾನು ಈ ವಿಡಿಯೋ ಸೀರೀಸ್ ಅಲ್ಲಿ ಪ್ರತಿಯೊಂದು ವಿಡಿಯೋನು ಆದಷ್ಟು ಎಂಟರಿಂದ ಐದರಿಂದ ಎಂಟು ನಿಮಿಷಗಳ ಒಳಗಡೆನೆ ಮಾಡ್ತಿದ್ದೀನಿ. ಯಾಕೆಂದ್ರೆ ಕಮ್ಮಿ ಲೆಂತ್ನ ವಿಡಿಯೋಗಳು ಮಾಡಿದ್ರೆ ಕಲೀಲಿಕ್ಕೂ ಈಸಿ ಆಗುತ್ತೆ. ಸೊ ಆ ಉದ್ದೇಶದಿಂದ ಕಮ್ಮಿ ಲೆಂತ್ನ ವಿಡಿಯೋಗಳನ್ನ ಮಾಡ್ತಾ ಇದ್ದೀನಿ. ಸೊ ದಯಮಾಡಿ ಒಂದೊಂದು ವಿಡಿಯೋನೇ ವಿಡಿಯೋ ಬೈ ವಿಡಿಯೋ ಸ್ಕಿಪ್ ಮಾಡ್ದ ಹಾಗೆ ನೋಡ್ತಾ ಹೋಗಿ. ಸೊ ನಾ ಈ ವಿಡಿಯೋ ನಿಮಗೆ ಅನುಕೂಲ ಆಗಿದೆ ಅಂತ ಭಾವಿಸ್ತೀನಿ. ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.